ನಮ್ಮ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ವತಿಯಿಂದ ಜೆಡಿಎಸ್ನ ಸಹಕಾರದಿಂದ ಎರಡು ಪ್ರತಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದೀನಿ. ನಮ್ಮ ನಾಯಕರಾದಂತ ಹಾಲಪ್ಪನವರು, ಸನ್ಮಾನಿತ ಗುರುರಾಜ್ ಗಂಟಿಹೊಳೆ ಅವರು, ಜ್ಞಾನೇಂದ್ರ ಅವರು, ಶಾರದಾ ಪೂರ್ನಾಯಕ್ ಅವರು, ಅಶೋಕ್ ನಾಯಕ್ ಅವರು, ಸನ್ಮಾನಿತ ರುದ್ರೇಗೌಡರು, ಈ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ದತ್ತಾತ್ರೇಯ ಅವರು, ಈ ರೀತಿ ಎಲ್ಲರ ಒಂದು ಸಹಕಾರ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತ ಜನಸ್ತೋಮ, ಇವತ್ತಿನ ಒಂದು ಆ ಜಾತ್ರೆಯನ್ನು ನೋಡಿದ್ರೆ 100ಕ್ಕೆ 100 ಶಿವಮೊಗ್ಗ ಕ್ಷೇತ್ರ ಮೋದಿಜಿ ಅವರಿಗೆ ಅರ್ಪಣೆ ಮಾಡ್ಲಿಕ್ಕೆ ಈ ಬಾರಿಯ ಲೋಕಸಭಾ ಕ್ಷೇತ್ರವನ್ನ ಶತಸಿದ್ಧ ಅಂತೆಲ್ಲ ಮತದಾರರು ಈಗಾಗಲೇ ಸಂದೇಶವನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬಾರಿ ನಮ್ಮ ಸೌಭಾಗ್ಯ, ಈ ಬಾರಿ ನಮ್ಮ ಪಕ್ಷಕ್ಕೆ ಜೆಡಿಎಸ್ ನ ಸಹಕಾರ ಕೂಡ ಸಿಕ್ಕಿರೋದು, ಮತ್ತೆ ಗೌರವ ಶಾಸಕರಂತ ಶಾರದಾ ಪೂರ್ಣಾಕ್ ಅವರು ಇರ್ಬೋದು, ಶಾರದಾ ಅಪ್ಪಾಜಿ ಗೌಡ್ರು ಇರ್ಬೋದು, ಜಿಲ್ಲೆಯಲ್ಲಿ ಇಡೀ ಜೆಡಿಎಸ್ ತಂಡ ಇವತ್ತು ಭಾಗವಹಿಸಿದ್ದಾರೆ. ಮತ್ತು ವಿಶೇಷವಾಗಿ ಸನ್ಮಾನಿಸಿದ ಯಡಿಯೂರಪ್ಪನವರು, ಕುಮಾರಸ್ವಾಮಿಗಳು ಒಂದೇ ವ್ಯಕ್ತಿಯಲ್ಲಿ ಇವತ್ತು ನೋಡುವಂತ ಒಂದು ಅವಕಾಶ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ. ಇದು 100ಕ್ಕೆ 100 ಇದರ ಒಂದು ಕಾರ್ಯಕ್ರಮ ಒಂದು ಉತ್ಸಾಹ ಮೂಡಿಸುವಂತ ಒಂದು ಕಾರ್ಯಕ್ರಮ ಇದಾಗಿದೆ.
ಸರ್, ಮೆರವಣಿಗೆ ರೆಸ್ಪಾನ್ಸ್ ಹೇಗಿದೆ?
ತುಂಬಾ ಒಳ್ಳೆ ರೀತಿಯಂತ ರಿಯಾಕ್ಷನ್. ನಾವಷ್ಟೇ ಕೈ ಬೀಳಿಸ್ತಿಲ್ಲ, ಅವರು ಕೂಡ ಬೀಸ್ತಾ ಇದ್ದಾರೆ. ಇನ್ವಾಲ್ವ್ಮೆಂಟ್ ಇದೆ, ಭಾವನೆಗಳಿದೆ. ಎಲ್ಲಿ ಭಾವನೆಗಳಿರುತ್ತೆ ಅಲ್ಲಿ ಕೆಲಸ ಆಗುತ್ತೆ. ಬರೇ ಭಾವನೆ ಇಲ್ದಂಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಭಾವನೆ ಇವತ್ ಬಂದಂತ ಕಾರ್ಯಕರ್ತರ ಒಂದು ನೋಡಿದೆ, ಸ್ವಂತ ಅವರ ಜೋಬಿಂದ ಖರ್ಚು ಮಾಡಿಕೊಂಡು ರಾಘಣ್ಣಗೋಸ್ಕರ ಪಕ್ಷಕ್ಕೋಸ್ಕರ ಇದು ಬಂದಿರೋದು ನೋಡಿದ್ರೆ ತುಂಬಾ ಹೋದ್ ಬಾರಿಗಿಂತ ಹೆಚ್ಚಿನ ಒಂದು ಹಂತದಲ್ಲಿ ಈ ಬಾರಿ ಮೋದಿಜಿಯವರ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ವಿಶ್ವಾಸದಿಂದ ಹೇಳಲಿಕ್ಕೆ.
ಎದುರಾಳಿ ಯಾರು ಆಗ್ಬೋದು ಸರ್ ಶಿವಮೊಗ್ಗದಲ್ಲಿ? ಎದುರಾಳಿ ಈಗ ಈಶ್ವರಪ್ಪ ಇದ್ದಾರೆ, ಗೀತಾ
ಅಲ್ಲ, ಎದುರುಗಡೆ ಯಾರಿದ್ರಿಂದ ಯಾವತ್ತೂ ಕೂಡ ನಾವು ನೋಡ್ಲಿಕ್ಕೆ ಹೋಗಿಲ್ಲ ಸರ್. ಯಾವತ್ತೂ ಕೂಡ ನಾವು ಮಾಡಿದಂತ ನಮ್ಮ ಕೇಂದ್ರ ಸರ್ಕಾರದ ಸಾಧನೆ, ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮಾಡಿದಂತ ಸಾಧನೆ, ಇವತ್ತಿನ ಹೊಂದಾಣಿಕೆಯ ಒಂದು ಪಾಸಿಟಿವ್ ವಿಚಾರಗಳನ್ನ ಜನರ ಮುಂದೆ ತೆಗೆದುಕೊಂಡು ಹೋದ ಪ್ರಯತ್ನ.
ಸರ್.
ಸರ್, 101% ಇಡೀ ದೇಶದಲ್ಲಿ ಎಲ್ಲಾದ್ರೂ ವರ್ಕೌಟ್ ಆಗುತ್ತೆ ಅಂದ್ರೆ ಅದು ಶಿವಮೊಗ್ಗ ಕ್ಷೇತ್ರದಲ್ಲಿ ಫಸ್ಟ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ವರ್ಕೌಟ್ ಸರ್, ಬೆಂಗಳೂರಿನಲ್ಲಿ ಶ್ರೀರಾಮ ಜಯ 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 ಶ್ರೀರಾಮ್ ಅಂತ ಕೂಗಿದ್ದಕ್ಕೆ ಹಲ್ಲೆ ಆಗಿದೆ ಯುವಕರ ಮೇಲೆ ನಿನ್ನೆ.
ಒಂದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ್ಮೇಲೆ ಈ ರೀತಿಯಂತ ವಿಚಾರಗಳಿಗೆ ಒಂದು ನೈತಿಕವಾಗಿ ಭೌತಿಕವಾಗಿ ನಮಗೆ ಸಹಕಾರ ಸಿಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತಾ ಇದೆ ಅನ್ನುವಂತ ಮನೋಭಾವನೆಗೆ ಇವತ್ತು ಈ ಬೇರೆ ರೀತಿಯಂತ ಈ ರೀತಿಯ ಕೃತ್ಯಗಳು ನಡೀತಿರೋದು ಹೆಚ್ಚಾಗ್ತಾ ಇದೆ.
ಕ್ಯಾಮ್ರಾ.
ಆದಷ್ಟು ಬೇಗ ಸರ್ಕಾರ ಗಮನಿಸಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೇನೆ.
ಸರ್, ತಮ್ಮ ವಿರುದ್ಧ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದಾವೆ, ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡ್ತೀರಿ ಸರ್ ಈ ಚುನಾವಣೆಯಲ್ಲಿ?
ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಒಬ್ಬ ವಿರೋಧ ಪಕ್ಷದವರಿಗೆ ಪ್ರಚಾರ ಅಂದ್ರೆ ಅಪಪ್ರಚಾರ ಮಾಡುವಂತದ್ದೇ ಒಂದು ಕೊನೆಯ ಒಂದು ಅಸ್ತ್ರ ಅಂತ ನಾವು ಎಲ್ಲರೂ ಕೇಳಿದ್ದೀವಿ. ಆ ರೀತಿ ಇವತ್ತು ಬೇರೆ ಬೇರೆ ರೀತಿಯಂತ ಹಗುರ ಮಾತಾಡುವಂತ ಕೆಲಸಗಳು ಆಗ್ತಾ ಇದೆ. ಅದೆಲ್ಲದೂ ಕೂಡ ನಾವು ಆಶೀರ್ವಾದವನ್ನು ತೆಗೆದುಕೊಳ್ತೀವಿ ಮತ್ತು ಜನ ಮತದಾನದ ಮುಖಾಂತರ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ ಕಾಂಗ್ರೆಸ್ ಇಂದ ಒಂದಷ್ಟು ನಾಯಕರು ಬರ್ತಾ ಇದ್ದಾರೆ, ಅದ್ರ ಬಗ್ಗೆ
ತುಂಬಾ ಸಂತೋಷ. ಇವತ್ತು ನಮ್ಮ ಶಿಕಾರಿಪುರದ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತೆ ಶಿರಾಳಕೊಪ್ಪದ ಮಂಡಲದ ಅಧ್ಯಕ್ಷರು ಮತ್ತೆ ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಸಾಗರದಲ್ಲಿ ಹಕ್ರೆ ಮಲ್ಲಿಕಾರ್ಜುನ್ ರವರು ಇವತ್ತು ಅನೇಕ ಸುಮಾರು ನೂರಾರು ಜನ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದು ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸೂಚನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಿವಮೊಗ್ಗದಲ್ಲಿ ಯಾರು?
ಇವತ್ತು ಮೊನ್ನೆ ಶಿವಮೊಗ್ಗದಲ್ಲಿ ವಾರಕ್ಕೊಂದ್ಸತಿ ಒಂದು ದೊಡ್ಡ ದೊಡ್ಡ ನಾಯಕರುಗಳು ಬಂದು ಸೇರ್ತಾ ಇದ್ದಾರೆ. ಮೊನ್ನೆ ಇಬ್ರು ಮಾಜಿ ಕಾರ್ಪೊರೇಟರ್ಗಳು ಬಂದು ಸೇರ್ಕೊಂಡ್ರು. ಇವತ್ತು ಶಿಕಾರಿಪುರ ಮತ್ತು ಸಾಗರದ ಕಡೆಯಿಂದ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಅನೇಕ ಮುಖಂಡರುಗಳು, ಚಂದ್ರಶೇಖರ್ ಅಂತ ಹೇಳಿ ಹಿಂದುಳಿದ ವರ್ಗದ ಅನೇಕ ಕಾರ್ಯಕರ್ತರು ಸೇರ್ಪಡೆ ಆಗ್ತಾ ಇದ್ದಾರೆ. ನಮಸ್ಕಾರ, thank you.